ಬೇಸಿಗೆ ಕಾಲ ಶುರುವಾಯಿತು ಅಂದರೆ ಮಕ್ಕಳು ತಂಪಾಗಿರುವಂತಹ ಐಸ್ ಕ್ರೀಮ್ನ ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ಯಾವುದೇ ಬಣ್ಣ ಕೆಮಿಕಲ್ ಉಪಯೋಗಿಸದೆ ಮನೆಯಲ್ಲೇ ನಾವು ಐಸ್ ಕ್ರೀಮ್ನ ಮಾಡಿಕೊಟ್ರೆ ಅವರಿಗೆ ಆರೋಗ್ಯಕರವಾಗಿ ರುಚಿಕರವಾಗಿರ್ತತೆ ಮತ್ತು ಅದು ಆರೋಗ್ಯಕರವಾಗಿಯೂ ಕೂಡ ಇರ್ತತೆ. ನಾನಿಲ್ಲಿ ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೀನಿ. ಒಂದು ಮೂರು ಪೀಸ್ ಆಗೋವಷ್ಟು ಕಲ್ಲಂಗಡಿ ಹಣ್ಣನ್ನು ನಾನು ತೊಗೊಂಡಿದ್ದೀನಿ. ಇವತ್ತು ನಾನು ಕಲ್ಲಂಗಡಿ ಹಣ್ಣಿನಿಂದ ಮತ್ತು ಐಸ್ ಕ್ರೀಮ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋ ಮೂಲಕ ನಾನು ತೋರಿಸ್ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾನು Nandini, welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ಅಂದರೆ ನೈಸರ್ಗಿಕವಾಗಿ ಸಿಗುವಂಥ ಹಣ್ಣುಗಳಿಂದ ನಾವು ಮನೆಯಲ್ಲಿಯೇ ಐಸ್ ಕ್ರೀಮ್ನ ಮಾಡಿ ಮಕ್ಕಳಿಗೆ ಹೇಗೆ ಕೊಡಬಹುದು ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನಿಲ್ಲಿ ಒಂದು ಮೂರು ಪೀಸ್ ಆಗೋವಷ್ಟು ನಾನಿಲ್ಲಿ ಕಲ್ಲಂಗಡಿ ಹಣ್ಣನ್ನು ಪೀಸ್ ಮಾಡಿ ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣ ಪೀಸಾಗಿ ನಾನಿಲ್ಲಿ ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಜ್ಯೂಸ್ ಜಾರಿಗೆ ತೊಗೊಳ್ಬೋದು, ಇಲ್ಲ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಜ್ಯೂಸ್ ಮಾಡ್ಕೊಳ್ಳೋಣ. ನಾವು ಈ ಥರ ಮನೆಯಲ್ಲಿ ಮಾಡಿಕೊಡೋದ್ರಿಂದ ನಮಗೆ ಯಾವಾಗ ಬೇಕಂದ್ರೂ ಕೂಡ ನಾವು ಐಸ್ ಕ್ರೀಮ್ನು ಮನೆಯಲ್ಲೇ ರೆಡಿ ಇರ್ತದೆ, ನಾವು ತಿನ್ಬೋದು. ಮತ್ತು ನಾವು ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ಒಂದು ಖುಷಿ ಇರ್ತದೆ, ಮತ್ತು ಮನೆಯಲ್ಲೇ ನಾವು ಐಸ್ ಕ್ರೀಮ್ನ ನಾವು ತಯಾರಿಸ್ತಾ ಇದ್ದೀವಿ ಅನ್ನೋ ಖುಷಿಯಿಂದ ತುಂಬ ಖುಷಿಯಿಂದ ಇದನ್ನು ತಿಂತಾರೆ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಜ್ಯೂಸ್ ಎಲ್ಲನೂ ಇದನ್ನು ನಾನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಫಿಲ್ಟ್ರು ತೊಗೊಂಡು ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕಿ ನಾನು ಇವಾಗ ಇದನ್ನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಫಿಲ್ಟ್ರ್ ಆದಮೇಲೆ ಕೊನೆಯಲ್ಲಿ ಉಳಿದಿರುವಂಥದ್ದನ್ನು ಸ್ವಲ್ಪ ಚೆನ್ನಾಗಿ ಅದನ್ನು ನಾನು ಇವಾಗ ಪ್ರೆಸ್ ಮಾಡಿ ಎಲ್ಲ ಜ್ಯೂಸನ್ನು ಇದನ್ನು ತೆಗಿತಾ ಇದ್ದೀನಿ. ಇರುವಂತಹ ಜ್ಯೂಸ್ ಎಲ್ಲದನ್ನು ಕೂಡ ನಾನು ಹೀಗೇ ಫಿಲ್ಟ್ರ್ ಮಾಡಿ ತೆಗೆದಿದ್ದೀನಿ. ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆ ಇಷ್ಟಪಡುವಂಥವ್ರು ಇನ್ನೂ ಒಂದು ಸ್ಪೂನ್ ಎರಡು ಸ್ಪೂನು ಜಾಸ್ತಿ ಹಾಕೋಬೋದು. ಸಕ್ಕರೆ ಬೇಡ, ಇರುವಂತಹ ಜ್ಯೂಸನ್ನೇ ಕಲ್ಲಂಗಡಿ ಜ್ಯೂಸಲ್ಲೇ ನಾವು ಐಸ್ ಕ್ರೀಮ್ ಮಾಡಿದ್ರೆ ಸಾಕು ಅನ್ನೋದಾದರೆ ನೀವು ಸಕ್ಕರೆಯನ್ನು ಸ್ಕಿಪ್ ಮಾಡ್ಬೋದು. ಇದು ಸ್ವಲ್ಪ ಚೆನ್ನಾಗಿ ಕರಗಲಿ ಅಂತ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅದು ಸಕ್ಕರೆ ಎಲ್ಲ ಇದು ಕರಗ್ತಾ ಹೋಗುತ್ತೆ. ಇವಾಗ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಇವಾಗ ನಾನಿಲ್ಲಿ ನಿಮಗೆ ನಾವು ಏನಾದರೂ ದಿನಸಿ ಏನಾದರೂ ನಾವು ತೊಗೊಂಬಂದಾಗ ಕವರ್ಗಳು ಕೊಟ್ಟಿರ್ತಾರಲ್ಲ, ಅದನ್ನು ಚೆನ್ನಾಗಿ ತೊಳೆದು ಒರೆಸ್ಬಿಟ್ಟು ನಾನಿಲ್ಲಿ ನಮ್ಮ ಮನೆಯಲ್ಲಿ ಯಾವ ಗ್ಲಾಸು ನಾವು ಯೂಸ್ ಮಾಡ್ತೀವೋ ಅದೇ ಗ್ಲಾಸು, ನಿಮಗೆ ಯಾವ ಗ್ಲಾಸ್ ಬೇಕೋ ಅದೇ ಶೇಪ್ ಬರುತ್ತೆ. ನಾವು ಐಸ್ ಕ್ರೀಮ್ ಮಾಡಿದಾಗ ನೀವು ಯಾವ ಗ್ಲಾಸ್ ಆದ್ರೂ ತೊಗೋಬಹುದು. ರಬ್ಬರ್ ಬ್ಯಾಂಡು ಒಂದು ಕವರು ಇಷ್ಟಿದ್ದರೆ ಸಾಕು, ನಾವು ಆರಾಮಾಗಿ ಐಸ್ ಕ್ರೀಮ್ ಮಾಡ್ಬೋದು. ಐಸ್ ಕ್ರೀಮ್ ಮನೆಯಲ್ಲಿ ತಿಂದು ಉಳ್ದು ಏನಾದರೂ ಉಪಯೋಗಿಸಿರುವಂತಹ ಕಡ್ಡಿಗಳಿದ್ರೆ ಕಡ್ಡಿನಾರು ತೊಗೋಬೋದು, ಇಲ್ಲ ಅಂದರೆ ಸ್ಪೂನ್ ಆದರೂ ತೊಗೋಬೋದು. ನಾನಿವಾಗ ಮಾಡಿಟ್ಟುಕೊಂಡಿರುವಂತಹ ಜ್ಯೂಸನ್ನು, ಕಲ್ಲಂಗಡಿ ಜ್ಯೂಸನ್ನು ಗ್ಲಾಸ್ ಒಳಗಡೆ ಉಯ್ದು ಆ ಪ್ಲಾಸ್ಟಿಕ್ ಕವರ್ನ ಅದ್ರ ಮೇಲೆ ಇಟ್ಟು ಒಂದು ರಬ್ಬರ್ ಬ್ಯಾಂಡನ್ನು ನಾನು ಹಾಕಿದ್ದೀನಿ. ನಂತರ ಇಲ್ಲಿ ಐಸ್ ಕ್ರೀಮ್ ಕಡ್ಡಿ ಅಥವಾ ಒಂದು ಸ್ಪೂನು ಹಾಕೋದಕ್ಕೆ ಮಧ್ಯದಲ್ಲಿ ನಾನಿಲ್ಲಿ ಒಂದು ಚಿಕ್ಕದಾಗಿ ಒಂದು ಹೋಲನ್ನು ಮಾಡ್ತಾ ಇದ್ದೀನಿ. ಇದನ್ನು ಹೋಲನ್ನು ಮಾಡಿದ ಮೇಲೆ ನಾವು ಏನು ಐಸ್ ಕ್ರೀಮ್ ಕಡ್ಡಿ ಅಥವಾ ಸ್ಪೂನ್ ಇಟ್ಕೊಂಡಿದ್ದೀವೋ ಅದನ್ನು ಅದರೊಳಗಡೆ ಇಡಬೇಕಾಗುತ್ತೆ.
ಮೊದಲಿಗೆ ನಾನಿಲ್ಲಿ ಹೇಗೆ ಗ್ಲಾಸಲ್ಲಿ ಮಾಡೋದು ಐಸ್ ಕ್ರೀಮ್ನ ಅಂತ ತೋರಿಸ್ಕೊಟ್ಟೆ. ಈಗ ನೀವು ನೋಡ್ತಾ ಇರುವಂಥದ್ದು ಐಸ್ಕ್ರೀಮ್ ಮೇಕರ್ ಅಥವಾ ಐಸ್ಕ್ರೀಮ್ ಮೋಲ್ಡು. ಇದು ಆನ್ಲೈನಲ್ಲಿ ತುಂಬ ಕಮ್ಮಿ ಬೆಲೆಗೆ ವೆರೈಟಿ ಡಿಸೈನ್, ವೆರೈಟಿ ಕಲರಲ್ಲಿ ಸಿಕ್ಕುತ್ತೆ. ಇದರ ಆಲ್ರೆಡಿ ಐಸ್ ಕ್ರೀಮ್ ಕಡ್ಡಿ ಇರುತ್ತೆ. ಹಾಗಾಗಿ ಇದನ್ನು ಜ್ಯೂಸ್ ಉಯ್ದು ನಾವು ಇಟ್ಟರೆ ಆಯಿತು, ಆರಾಮಾಗಿ ನಾವು ಐಸ್ ಕ್ರೀಮ್ನ ಸುಲಭವಾಗಿ ನಾವು ತಯಾರಿಸಬಹುದು. ಇದಿಲ್ಲ ಅಂತ ಅಂದರೆ ನೀವು ಗ್ಲಾಸಲ್ಲೇ ಮಾಡಬಹುದು. ನಾನು ಉಳಿದಿರುವಂತಹ ಕಲ್ಲಂಗಡಿ ಜ್ಯೂಸನ್ನೆಲ್ಲ ಐಸ್ ಕ್ರೀಮ್ ಮೇಕರ್ ಒಳಗಡೆ ನಾನು ಉಯ್ದು ಇವಾಗ ಇದನ್ನು ನಾನಿವಾಗ ಫ್ರೀಝರಲ್ಲಿ ಇಟ್ ಇಡೋಣ. ಫ್ರೀಝರಲ್ಲಿ ಇಟ್ಟ ಮೇಲೆ ನಾವು ಸುಮಾರು ಒಂದು ಐದರಿಂದ ಆರು ಗಂಟೆವರೆಗೂ ನಾವು ಅದು ಫ್ರೀಝರ್ ಆಗೋದಕ್ಕೆ ಬಿಟ್ಬಿಡಬೇಕು. ನಾನಿಲ್ಲಿ ಐದರಿಂದ ಆರು ಗಂಟೆ ಫ್ರೀಝರಲ್ಲಿ ಬಿಟ್ಟಿಲ್ಲ, ಒಂದು ದಿನ ಆಗೋವರೆಗೂ ನಾನು ಅದನ್ನು ಬಿಟ್ಬಿಟ್ಟೆ ಫ್ರೀಝರಲ್ಲಿ. ನಾನಿವಾಗ ನೀವು ನೋಡ್ತಾ ಇರ್ಬೋದು, ನಾನು ಇಟ್ಟಿದ್ದೀನಿ. ಒಂದು ದಿನ ಆದಮೇಲೆ ನಾನು ತೆಗೆದು ಒಂದು ಇಪ್ಪತ್ತು ಸೆಕೆಂಡು, ಜಾಸ್ತಿ ಹೊತ್ತು ನೀರಲ್ಲಿ ಇಡಬಾರ್ದು. ನಾರ್ಮಲ್ ವಾಟ್ರ್ ಇರ್ತದಲ್ಲ ಮನೆಯಲ್ಲಿ, ಅದೇ ನೀರೊಳಗಡೆ ನಾನಿಲ್ಲಿ ಒಂದು ಇಪ್ಪತ್ತು ಸೆಕೆಂಡ್ ಅಷ್ಟೇ, ಅರ್ಧ ನಿಮಿಷಕ್ಕಿನ್ನೂ ಕಮ್ಮಿನೇ ಇಡಬೇಕಿಲ್ಲ ಅಂದರೆ ನೀರಾಗ್ಬಿಡ್ತದೆ ಎಲ್ಲ, ಐಸ್ ಐಸ್ ಕ್ಯಾಂಡಿ ಕಟ್ಟಿರೋದೆಲ್ಲ ಜ್ಯೂಸ್ ಥರ ಆಗಿಬಿಡ್ತದೆ. ಹಾಗಾಗಿ ಒಂದು ಇಪ್ಪತ್ತು ಸೆಕೆಂಡ್ ಇಟ್ಟರೆ ಸಾಕು. ನಾನು ಇವಾಗ ಇಪ್ಪತ್ತು ಸೆಕೆಂಡ್ ತೆಗೆದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟು ಗ್ಲಾಸಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಐಸ್ ಕ್ರೀಮ್ ಎಲ್ಲ ಆಗಿದೆ. ಇವಾಗ ನಾನು ಎಲ್ಲ ಐಸ್ ಕ್ರೀಮ್ನು ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದೇ ಫುಡ್ ಕಲ್ಲರ್ ಬಳಸದೇನೆ ಮನೆಯಲ್ಲಿ ಆರೋಗ್ಯಕರವಾಗಿ ನಾವು ಐಸ್ ಕ್ರೀಮ್ನ ಮಕ್ಕಳಿಗೆ ಮಾಡಿಕೊಡ್ಬೋದು. ಇದು ತುಂಬಾ ಹೆಲ್ತಿಯಾಗಿರ್ತದೆ. ನಾವು ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲಿ ನಾವು ಐಸ್ ಕ್ರೀಮ್ ಮಾಡಿ ತಿನ್ನಿಸೋದು ತುಂಬಾ ಒಳ್ಳೆಯದು. ನೀವು ಯಾವುದೇ ಥರದಾದ ಹಣ್ಣುಗಳನ್ನ ನಾವು ಉಪಯೋಗಿಸ್ಕೋಬೋದು. ನಾನಿಲ್ಲಿ ಕಲ್ಲಂಗಡಿ ಹಣ್ಣು ಮಾಡಿದ್ದೀನಿ. ನಿಮಗೆ ಬೇಕಾದಂಥ ಯಾವುದು ಮನೆಯಲ್ಲಿ ಸಿಗುವಂಥ ಯಾವುದೇ ಥರದಾದ ಹಣ್ಣುಗಳನ್ನು ಕೂಡ ನೀವು ಮಾಡಿ ಈ ಥರ ಐಸ್ ಕ್ರೀಮ್ ಮಾಡಿ ಮನೆಯಲ್ಲೇ ನೀವು ತಿನ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಯಾವುದೇ ಫುಡ್ ಕಲರ್ನ ಬಳಸದೇ ಮನೆಯಲ್ಲಿರುವಂತಹ ಹಣ್ಣುಗಳನ್ನ ಉಪಯೋಗಿಸ್ಕೊಂಡು ನಾವು ಹೇಗೆ ಐಸ್ ಕ್ರೀಮ್ನ ಮನೆಯಲ್ಲೇ ತಯಾರು ಮಾಡಬಹುದು ಅಂತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ. ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.